ರಾಮ ಪ್ರಾಣ ಪ್ರತಿಷ್ಠಾಪನೆಯನ್ನು ನಮ್ಮ ದೇಶದ ಪ್ರಧಾನಮಂತ್ರಿಗಳು 500 ವರ್ಷಗಳ ಹಿಂದಿನ ಕನಸನ್ನು ನಮ್ಮೆಲ್ಲ ಹಿಂದೂ ರಾಷ್ಟ್ರದ ಜನರಿಗೆ ಇದು ಒಂದು ಕೊಡುಗೆಯಾಗಿ ಇವತ್ತು ಕೊಟ್ಟಿದ್ದಾರೆ. ಇದು ನಮ್ಮೆಲ್ಲರ ಯೋಗ, ಇದು ನಮ್ಮೆಲ್ಲರ ಯೋಗ. ಅದೇ ಇಷ್ಟೊಂದು ಸರಳವಾಗಿ ಇದು ಬಂದಿರತಕ್ಕಂಥ ವಿಚಾರ ಅಲ್ಲ. 500 ವರ್ಷಗಳಿಂದ ಜನ ಹೋರಾಟ ಮಾಡಿ ಮಾಡಿ ಎಷ್ಟೋ ಜನ ಎಲ್ಲರೂ ಮ್ಯಾಲೆ ಹೋಗ್ಯಾರ. ಇತ್ತಿತ್ತಲಾಗಿ 70 ವರ್ಷದಿಂದ ಏನು ಹೋರಾಟ ಮಾಡ್ಲಕತ್ತಾರೋ ಅವ್ರು ಅದಾರ. ಕರಸೇವೆಯ ಎಲ್ಲ ಸ್ನೇಹಿತರಿಗೂ ಕೂಡ ನಾವು ಇವತ್ತು ಸನ್ಮಾನ ಇಲ್ಲಿ ಮಾಡಿದೆವು. ಆದ್ರೆ ಇದು ಒಂದು ದೊಡ್ಡ ಯೋಗ ನಮ್ಮದು ಅಂತಕ್ಕಂಥ ಮಾತವನ್ನು ಹೇಳಿ, ಆದರೆ ಇನ್ನು ಕೆಲವೊಂದು ಪಕ್ಷದವರು ಭಾಳ ಹುಡುಗಾಟಿಕೆ ಕೆಲಸ ಮಾಡ್ತಾ ಇದ್ದಾರೆ, ಅದು ಸರಿಯಲ್ಲ. ಮೋದಿಯವರು ತಾವಾಗೆ ಹೋಗ್ಲಿಲ್ರಿ ಅಲ್ಲಿ. ಒಬ್ಬರಿಗಾರೆ ಅರ್ಥದ ನಿಮಗೆ? ಈ ಜನರಿಗೆ ಅರ್ಥದ ಏನು? ಅವ್ರು ಹೋಗಲಿಲ್ಲ. ಆದರೆ ಅಲ್ಲಿ ಆ ಟ್ರಸ್ಟ್ನವರು ನೀವೇ ಬರಬೇಕು ಪ್ರಾಣ ಪ್ರತಿಷ್ಠಾಪನೆಗೆ ಅಂಥೇಳಿ ಭಾಳ ಒತ್ತಾಯ ಮಾಡೋದಕ್ಕಾಗಿ ಅವರು ಒಪ್ಕೊಂಡ್ರು. ಒಪ್ಕೊಂಡ ಮೇಲೆ ವಿಧಿ ವಿಧಾನಗಳ ಮೂಲಕ ಇದನ್ನು ಮಾಡಬೇಕು ಅನ್ನೋ ಕಾರಣಕ್ಕಾಗಿ ಇಷ್ಟೊಂದು ತ್ರಾಸ. ಆ ಯೋಗಿ ಅವರು ಒಬ್ಬ ಯೋಗಿನೇ, ನರೇಂದ್ರ ಮೋದಿಯವರು. ಆ ಯೋಗಿಯವರು ಎಲ್ಲ ವಿಧಾನಗಳನ್ನು ಮೂಲಕ ಆ ಒಂದು ಪ್ರತಿಷ್ಠಾಪನೆಯನ್ನು ಇವತ್ತು ಮಾಡಿ ದೇಶದ ಜನರ ಕೈಯಲ್ಲಿ ಕೊಟ್ಟಾರ. ಇದು ಬರೇ ರಾಮ ಮಂದಿರ ಅಲ್ಲ, ಇದು ನಮ್ಮ ದೇಶದ ಮಂದಿರ ಅಂಥೇಳಿ ನಾನು ಎಲ್ಲರಿಗೂ ಹೇಳಲಿಕ್ಕೆ ಬಯಸ್ತೀನಿ. ಆದರೆ ಇಷ್ಟೇ ಕುಚೇಷ್ಟೆಯ ಕೆಲಸ ಯಾರೂ ಮಾಡಬಾರ್ದು. ನಾವೆಲ್ಲ ಹಿಂದೂಗಳು. ನೋಡಿ ಎಂತಿಂಥ ಮಾತು ಮಾತಾಡ್ತಾರೆ ಮೋದಿಯವ್ರ ಮೇಲೆ. ಅದೇನು ಬೇಕಾ ಇವ್ರಿಗೆ? ಏನು ಜ್ಞಾನ ಇಲ್ಲ. ಅದಕ್ಕೆ ದೇವರಿಗೆ ನಾ ಇಷ್ಟೇ ಬೇಡ್ಕೊತೀನಿ, ಇಂಥವ್ರು ಯಾರು ಈ ಮೋದಿಯವ್ರಿಗೆ ತಿರಸ್ಕಾರ ಭಾವನೆಯಿಂದ ನೋಡ್ತಾರೋ, ಈ ರಾಮ ಇವತ್ತೇನು ಹುಟ್ಟ್ಯಾನ ಅವ್ರಿಗೆಲ್ಲ ಛಲೋ ಬುದ್ಧಿ ಕೊಡ್ಲಿ ಅಂತ ಹೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ.
ಅಡ್ವಾಣಿ ಅವರು ಇವತ್ತು ಕಾರ್ಯಕ್ರಮ ಗೈರಾಗಿದ್ದಾರೆ.
ಸಾಕು ಬಿಡ್ರಪ್ಪ, ಇವತ್ತು ಮಾತು ಕೇಳಕತ್ರಿ. ಅಲ್ಲ ರೀ, ಅದ್ವಾನಿ ಅವ್ರು ಆಗಿಲ್ಲ ಅಂದ್ರೆ ನಾನು ಹಾಕ್ತಾನೆ, ನೀ ಹಾಕ್ತೀರ, ಆಗ್ಲಿಕ್ಕೆ ಬರೋದಿಲ್ಲ. ಅವರು ಹೋರಾಟ ಮಾಡ್ಯಾರ, ಹೋರಾಟ ಮಾಡಿ ಸಾಧನೆ ಆಗ್ಯದ. ಇವತ್ತು ಎಷ್ಟು ಪ್ರೀತಿಯಿಂದ ಹೇಳ್ಯಾರಿ. ಮತ್ತೊಬ್ರು ಅವ್ರ ಜಾಗದಾಗಿದ್ರೆ ಹೇಳ್ತಿದ್ರ? ನರೇಂದ್ರ ಮೋದಿ ಅವ್ರನ್ನ ಎಷ್ಟು ಹೊಗಳ್ಯಾರ ಹೇಳ್ರಿ ನೋಡೋಣ. ಸೊ ಕೇಳೋದು ಕೇಳ್ತೀರಿ, ಕೇಳಾರ್ದು ಕೇಳ್ತೀರಪ್ಪ. ನಮಸ್ಕಾರ.
ರಜೆ ಸಹ ಕೊಡ್ಲಿಲ್ಲ.
ನಡಿಯಪ್ಪ, ಅವರು ಬುದ್ಧಿಗೇಡಿ ಜನ.